ತಾಲೂಕು ಪಂಚಾಯಿತಿ ಕಾರ್ಯಾಲಯದ ಮುಂದೆ ಕೃಷಿ ಕೂಲಿ ಕಾರ್ಮಿಕರ ಹಕ್ಕುಗಳ ಹೋರಾಟ ಸಮಿತಿಯಿಂದ ನರೇಗಾ ಯೋಜನೆಯಲ್ಲಿ ಪರ್ಸೆಂಟೇಜ್ ದಂಧೆಗಿಳಿದ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಲು ಒತ್ತಾಯಿಸಿ ಪ್ರತಿಭಟನೆ ನಡೆಸಲಾಯಿತು.
ಕಚೇರಿ ಮುಂದೆ
ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯು ಇಂದು ಕೆಲ ಭ್ರಷ್ಟ ಅಧಿಕಾರಿಗಳಿಂದ ಸಂಪೂರ್ಣ ದುರುಪಯೋಗ ಆಗುತ್ತಿದೆ.
ಒಂದು ಹೋರಾಟದ ಮುಖಾಂತರ ಸರ್ಕಾರಕ್ಕೆ ಮತ್ತು ಸಂಬಂಧಪಟ್ಟಂತಹ ಎಲ್ಲ ಅಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿ ಒಂದು ಹಕ್ಕೊತ್ತಾಯವನ್ನು ಮಂಡಿಸ್ತಾ ಇದ್ದೀವಿ.
ಕೆಲಸ ಮಾಡಿದ ಗುತ್ತಿಗೆದಾರರಿಗೆ ಮತ್ತು ಸಂಸ್ಥೆದಾರರಿಗೆ ಸಾಮಗ್ರಿ ವೆಚ್ಚದ ಹಣವನ್ನು ಸಂದಾಯ ಮಾಡುವಾಗ ಒಂದು ಲಕ್ಷಕ್ಕೆ 35,000ದಿಂದ 40,000 ಪರ್ಸೆಂಟೇಜ್ ತೆಗೆದುಕೊಳ್ಳುತ್ತಿದ್ದಾರೆ ಎನ್ನುವ ಗಂಭೀರ ಆರೋಪ ಕೇಳಿ ಬರುತ್ತಿದೆ.
ತಮ್ಗೆಲ್ಲರಿಗೂ ಗೊತ್ತಿದೆ ವಿಷಯ ಏನಂತಂದರೆ, ನರೇಗಾ ಯೋಜನೆ ಅಡಿಯಲ್ಲಿ ಏನು ಕಾಮಗಾರಿ ನಿರ್ವಹಿಸಿದಂಥ ಜನರ ಹತ್ರ ಅದರಲ್ಲಿ ಪರ್ಸೆಂಟೇಜನ್ನು ತೆಗೆದುಕೊಂಡು ಜನರಿಗೆ, ಕೂಲಿ ಕಾರ್ಮಿಕರಿಗೆ ವಂಚನೆ ಮಾಡ್ತಿರುವಂಥ ಅಧಿಕಾರಿಗಳು ಎನ್ನುವಂಥ ಪ್ರಮುಖ ವಿಷಯ.
ಅಲ್ಲದೆ ಕೂಲಿ ವೆಚ್ಚದಲ್ಲೂ ಪರ್ಸೆಂಟೇಜ್ ಪೀಕುತ್ತಿದ್ದಾರೆ.
ಬಂಧುಗಳೇ, ತಮಗೆಲ್ಲರಿಗೂ ಗೊತ್ತಿದೆ, ಈಗಾಗಲೇ ಸರ್ಕಾರ 2005ರಲ್ಲಿ ಭಾರತ ಸಿಂಧನೂರು ತಾಲೂಕಿನಲ್ಲಿ ನಾವು ವಿಶೇಷವಾಗಿ ಸಿಂಧನೂರು ತಾಲೂಕು ತಾಲೂಕು ಪಂಚಾಯತ್ ವ್ಯಾಪ್ತಿಗೆ ಒಳಪಡುವಂತಹ ಎಲ್ಲ ಗ್ರಾಮ ಪಂಚಾಯತಿಗಳ PDO ಮತ್ತು ಸಂಬಂಧಪಟ್ಟಂತಹ ಜೂನಿಯರ್ ಇಂಜಿನಿಯರ್ಗಳು, ಕಿರಿಯ ಅಭಿಯಂತರರು, ಆ ನರೇಗಾ ಯೋಜನೆ ಸಂಬಂಧಪಟ್ಟಂತಹ ಕಿರಿಯ ಅಭಿಯಂತರರು.
ಪಂಚಾಯಿತಿಗಳ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ನರೇಗಾ ಯೋಜನೆಯ ಕಿರಿಯ ಅಭಿಯಂತರರು ಇದರ ಕಿಂಗ್ಪಿನ್ಗಳಾಗಿದ್ದು, ಆದ್ದರಿಂದ ಇಂತಹ ಭ್ರಷ್ಟ ಅಧಿಕಾರಿಗಳನ್ನು ಮಟ್ಟ ಹಾಕಲು ತನಿಖೆ ನಡೆಸಿ ಭ್ರಷ್ಟ ಅಧಿಕಾರಿಗಳನ್ನು ಅಮಾನತು ಮಾಡಬೇಕೆಂದು ಒತ್ತಾಯಿಸಿ ತಾಲೂಕು ಪಂಚಾಯಿತಿ ನರೇಗಾ ಯೋಜನೆಯ ಸಹಾಯಕ ನಿರ್ದೇಶಕರಾದ ಆಲಂ ಬಾಷಾ ಅವರಿಗೆ ಮನವಿ ಸಲ್ಲಿಸಿದರು.
ಬಡವರು ಆಗಿರ್ತಕ್ಕಂಥ ಕಟ್ಟಕಡೆಯ ಅಲ್ಲಿ ಹಳ್ಳಿಯಾಗಿರ್ತಕ್ಕ ವಾಸ ಮಾಡ್ತಕ್ಕಂಥ ಬಡವರು ನಗರ ಪ್ರದೇಶದಲ್ಲಿ ಹೋಗಿ ದುಡಿಯೋಕೆ ಆಗಲ್ಲ, ಮಕ್ಕಳು ಇರ್ತಾವೆ ಅಂತೇಳಿ ಸರ್ಕಾರ ಅವರಿಗಾಗಿ ಒಂದು ಯೋಜನೆ ಜಾರಿ ಮಾಡಿ ಅವರ ಉದ್ಧಾರಕ್ಕಾಗಿ, ಅವರ ಕುಟುಂಬ ಬದುಕು ಕಟ್ಕೊಳ್ಳೋಕ್ಕಾಗಿ ಸರ್ಕಾರ ಯೋಜನೆ ಜಾರಿ ಮಾಡಿದೆ.
ಈ ವೇಳೆ ಸಮಿತಿಯ ಸಂಚಾಲಕ ಮೌನೇಶ್ ಜಾಲವಾಡಗಿ, ರಮೇಶ್ ಶ್ರೀನಿವಾಸ್ ಕ್ಯಾಂಪ್, ದುರ್ಗೇಶ್ ಕಲ್ಮಂಗಿ, ಚನ್ನಬಸವ ಆಪಲ್ ಪರ್ವಿ, ನರಸಪ್ಪ ಬಡಿಗೇರ್, ಮಲ್ಲಿಕಾರ್ಜುನ ಆಪಲ್ ಪರ್ವಿ, ವೀರೇಶ್ ಕೆ ಹಂಚಿನಾಳ್, ಅಂಬಣ್ಣ ಮಲ್ಲಾಪುರ್, ವೀರೇಶ್ ದಿದ್ದಿಗಿ, ವಿರೂಪಾಕ್ಷಿ ಸಾಸಲ್ಮರಿ, ರಾಘು ಅಮ್ರಾಪುರ, ಆಲಂಬಾಷ ಬೂದಿವಾಳ್, ಯಮನೂರ್ ಬಸ್ಸಾಪುರ್, ದುರ್ಗೇಶ್ ರೌಡ್ಕುಂದ, ಪ್ರಕಾಶ್ ಮರಿಬಸವ ಮುಂತಾದ ಮುಖಂಡರು ಭಾಗವಹಿಸಿದ್ದರು.
ಆ ಯೋಜನೆಯಾಗಿ ಸಾಕಷ್ಟು ಅನುದಾನ ಸರ್ಕಾರ ನೀಡ್ತಿದ್ದರು. ಇಲ್ಲಿ ಇದ್ದ ಇಲ್ಲಿ ತಾಲೂಕ್ ಪಂಚಾಯತಿಯ ಅಧಿಕಾರಿಗಳು ಕುಮ್ಮಕ್ಕಿನಿಂದ ಗ್ರಾಮ ಪಂಚಾಯತಿ ಇರ್ತಕ್ಕಂಥ PDOಗಳು ಜಾಬ್ ಕಾರ್ಡ್ಗಳನ್ನ ಸೃಷ್ಟಿ ಮಾಡಿಕೊಂಡು ತಮಗೆ ಬೇಕಾಗಿರ್ತಕ್ಕಂಥ ವೆಂಡ್ರನ್ನ ಇಟ್ಕೊಂಡು ಸರ್ಕಾರದ ಹಣವನ್ನು ತಮಗೆ ಮನಸ್ಸ ಬಂದಂತೆ ಅನುದಾನ ಬಳಕೆ ಮಾಡಿಕೊಂಡು ಏಜೆನ್ಸಿ ಮುಖಾಂತರ ಸರ್ಕಾರ ಅನುದಾನವನ್ನು ಲೂಟಿ ಮಾಡ್ತಾರೆ. ಇದು ಪರ್ಸೆಂಟೇಜ್ ದಂಧೆ ಮತ್ತು ಬಡವರಿಗೆ ಮಾಡ್ತಕ್ಕಂಥ ಅನ್ಯಾಯಗಳು, ಅನ್ಯಾಯ. ಇದರಿಂದ ಸರ್ಕಾರಕ್ಕೆ ಮತ್ತು ರಾಜಧನ ಏನು ಇದೆಯಲ್ವಾ, ರಾಜಧನ ಕೂಡ ಸರ್ಕಾರಕ್ಕೆ ಕಣ್ಣಿಗೆ ಮಣ್ಣೆರಚುವಂಥ ಕೆಲಸ ಇದೇ ಅಧಿಕಾರಿಗಳು ಮಾಡ್ತಾರೆ. ಇವರಿಗೆ ಸಾಕಷ್ಟು ಸಂಬಳ ಕೊಡೋದಲ್ಲದೆ ಒಂದು ಕಾರು, ಬಂಗ್ಲೆ ಮತ್ತು AC room ಕುಂತ್ಕೊಳ್ಳೋಕೆ ಇಷ್ಟೆಲ್ಲ ಇದ್ರು ಈ ಕಳ್ಳರು ಏನು ಮಾಡ್ತಾರೆ, ಕಳ್ಳತನ ಮಾಡ್ತಾ ಇದ್ದಾರೆ. ಕಳ್ಳತನ ಪರ್ಸೆಂಟೇಜ್ ದಂಧೆಗಿಳಿದು ಕಳ್ಳತನ ಮಾಡ್ತಾರೆ. ಇವರಿಗೆ ಸಂಬಳ ಕೊಡ್ತಿದೆ ಸರ್ಕಾರ, ಇವರಿಗೆ ಓಡಾಡ್ಲಿಕ್ಕೆ ಕಾರ್ ಇದೆ, ಒಳಗಡೆ ಕುಂತ್ಕೊಳ್ಳೋಕೆ AC chair ಇದೆ. ಆದರೂ ಕೂಲಿ ಕಾರ್ಮಿಕರು ದುಡ್ಡನ್ನ ಕಿತ್ಕೊಂಡು ತಿಂತಕ್ಕಂಥದ್ದು, ಅವರು ದೊಡ್ಡ ದುಡ್ಡನ್ನ ಕಳ್ಳತನ ಮಾಡ್ತಕ್ಕಂಥದ್ದು ಈ ಭ್ರಷ್ಟಾಧಿಕಾರಿಗಳು ಮಾಡ್ತಕ್ಕಂಥ ದೊಡ್ಡ ಒಂದು ಅವ್ಯವಹಾರ ಇದು. ಇದೇ ಥರ ಈಗ ಮೈಕ್ರೋ ಫೈನಾನ್ಸ್ ಕೂಡ ಆಗಿತ್ತು. ಅದೇ ಥರ ಸರ್ಕಾರ ಎಚ್ಚೆತ್ತುಕೊಂಡು ಇವ್ರ ಮೇಲೆ ಕ್ರಿಮಿನಲ್ ಕೇಸ್ಗಳನ್ನು ದಾಖಲಿಸಬೇಕು, ಇಲ್ಲ ಇವರನ್ನ ಅಧಿಕಾರದಿಂದ ಅಮಾನತು ಮಾಡಬೇಕು. ಕೂಲಿ ಕಾರ್ಮಿಕರಕ್ಕ ತಗೊಂಡು ಸಾಕಷ್ಟು ಅವ್ರಿಗೆ ಅನ್ಯಾಯ ಮಾಡ್ತಾ ಅವರು ಬಿಸಿಲಲ್ಲಿ ದುಡಿತಕ್ಕಂಥ ವರ್ಗ ಅವರಾದ್ರೆ, ಇವರು ಏಸಿಯಲ್ಲಿ ಕುಂತ್ಕೊಂಡು ಅವ್ರ ದುಡ್ಡನ್ನು ತಿಂತಕ್ಕಂಥ ಒಂದು ಭ್ರಷ್ಟ ನೀಚ ಅಧಿಕಾರಿಗಳು ಇಲ್ಲಿ ಪ್ರತಿನಿತ್ಯ ನೋಡ್ತಕ್ಕಂಥದ್ದು. ಇವರಿಗೆ ದಾಖಲೆಗೆ ಬೇಕು ಅನ್ನಂಗಿದ್ರೆ ಪ್ರತಿ ಹಳ್ಳಿಯಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಹೋಗಿ ತನಿಖೆ ಮಾಡಕ್ ಬರಲಿ. ನಾವು ಸೂಕ್ತವಾದ ದಾಖಲಾತಿಗಳನ್ನು ಕೊಟ್ಟು ಸಂಬಂಧಪಟ್ಟ ಅಧಿಕಾರಿ ಎಷ್ಟೆಷ್ಟು ಲಂಚ ತಿಂತಾರೆ, ಎಷ್ಟೆಷ್ಟು ಲಕ್ಷ ದುಡ್ಡು ಲಪಟಾಯಿಸಿದರೆ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಹೇಗಾಗತ್ತೆ? ಇವರೇ ತಿಂತ ಇದ್ರೆ, ಕೊಳ್ಳೆ ಹೊಡೆದಿದ್ರೆ ಅಲ್ಲಿ ಅಭಿವೃದ್ಧಿ ಹೇಗೆ ಸಾಧ್ಯ?
ಇದು ಸರ್ಕಾರಕ್ಕ ಗೊತ್ತಿರಂಗಿಲ್ಲ. ಸರ್ಕಾರಕ್ಕೆ ಕೊಟ್ಟಿರ್ತಕ್ಕಂಥ ಅನುದಾನ ಸರ್ಕಾರಕ್ಕೆ ಮೋಸ ಮಾಡೋದಲ್ಲದೆ ಇಲ್ಲಿರ್ತಕ್ಕಂಥ ಜನರಿಗೆ ಕೂಡ ಮೋಸ ಮಾಡ್ತಕ್ಕಂಥದ್ದು. ತಾವು ಸರ್ಕಾರದ ಅನುದಾನವನ್ನು ಸರಿಯಾಗಿ ಮುಟ್ಟಿಸಿದ್ರೆ ಇಷ್ಟೊತ್ತಿಗೆ ಯಾವಾಗ ಹಳ್ಳಿಗಳು ಸಿಂಗಾಪುರ ಆಗ್ತಿದ್ವು. ಇವತ್ತು ಕೊಳಚೆ ಪ್ರದೇಶದಲ್ಲಿ ವಾಸ ಮಾಡ್ತಕ್ಕಂಥ ಎಷ್ಟೋ ಬಡ ಜನರಿದ್ದಾರೆ. ಇವ್ರು ಮಾಡ್ತಕ್ಕಂಥ ಅನ್ಯಾಯದಿಂದ ಇನ್ನು ಎಷ್ಟೋ ಜನ ಗುಳ್ಳೆ ಹೋಗ್ತಿದ್ದಾರೆ, ನಗರ ಪ್ರದೇಶದಲ್ಲಿ ದುಡಿಯಕ್ಕೆ ಹೋಗ್ತಿದ್ದಾರೆ. ಮಕ್ಕಳು ಸಣ್ಣ ಸಣ್ಣ ಮಕ್ಕಳು ಇರ್ತವೆ. ಇವರು ಸರಿಯಾಗಿ ಅಲ್ಲಿ ಅಭಿವೃದ್ಧಿ ಮಾಡಿದ್ರೆ, ಗ್ರಾಮ ಪಂಚಾಯತಿಗಳು, ಗ್ರಾಮ ಪಂಚಾಯತ್ ಅಧಿಕಾರಿಗಳು ಇವರು ಮಾಡಿದ್ರೆ ಇಷ್ಟು ಕಷ್ಟಪಟ್ಟು ಬೆಂಗಳೂರಲ್ಲಿ ಸಾವಿರಾರು ಜನ ಹೋಗಂಗಿಲ್ಲ, ಗುಳ್ಳೆ ಹೋಗಂಗಿಲ್ಲ. ಆದ ಕಾರಣ ದಯವಿಟ್ಟು ಮಾನ್ಯ ಪ್ರಿಯಾಂಕ್ ಖರ್ಗೆ ಸಾಹೇಬ್ರೆ, ಇಂಥ ದಂಧೆಕೋರರನ್ನು, ಭ್ರಷ್ಟ ಅಧಿಕಾರಿಗಳನ್ನು ನೀವು ಸೂಕ್ತ ಕಾನೂನು ಕ್ರಮ ತೆಗೆದುಕೊಂಡು ಅವ್ರದ್ದು ಅಮಾನತು.
ಸಮರ್ಪಕವಾಗಿ ಜನರಿಗೆ ತಲುಪದೆ ಕೆಲ ಭ್ರಷ್ಟ ಅಧಿಕಾರಿಗಳಿಂದ ಈ ಯೋಜನೆಗಳು ಹಳ್ಳ ಹಿಡಿಯುವಂತಾಗಿದೆ. ಹೌದು, ಭಾರತ ಸರ್ಕಾರವು 2005ರಲ್ಲಿ ಭಾರತ ದೇಶದ ಬಡತನ.